ಓಯ್ ಕಳ್ಳ ಕಳ್ಳ ಕಳ್ಳಾಚಿ ಕಳ್ಳ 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 ಓನ್ ಮಾತಾ ಇದೀಯಾ?
ಸ್ನೇಹಿತರೆ, ಪೊಲೀಸ್ ಇಲಾಖೆ ಅಂದ್ರೆ ಇವತ್ತಿಗೂ ಎಂತೆಂತಹ ದಕ್ಷ ಅಧಿಕಾರಿಗಳು ನಮ್ಮ ಕಣ್ಣ ಮುಂದೆ ಬಂದು ಹೋಗ್ತಾರೆ. ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟ ಅದೆಷ್ಟೋ ಪೊಲೀಸ್ ಅಧಿಕಾರಿಗಳು ಇವತ್ತಿಗೂ ನಮ್ಮ ಕಣ್ಣ ಮುಂದೆ ಉದಾಹರಣೆಯಾಗಿ ಸಿಗ್ತಾರೆ. ವೀರಪ್ಪನ್ ಕಾರ್ಯಾಚರಣೆಯಲ್ಲಿ ತಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟಿದ್ದ ಟೈಗರ್ ಅಶೋಕ್ ಕುಮಾರ್ ಆಗ್ಲಿ, ಶಂಕರ್ ಬಿದ್ರಿ ಅವರಾಗ್ಲಿ, ಅಷ್ಟೇ ಯಾಕೆ ಬೆಂಗಳೂರಿನ ಅಂಡರ್ ವರ್ಲ್ಡ್ ನಲ್ಲಿ ರೌಡಿಗಳನ್ನ ಇಟ್ಟಾಡಿಸಿದ್ದ B K Shivaram, S K Umesh ಅಂತಹ ದಕ್ಷ ಪೊಲೀಸ್ ಅಧಿಕಾರಿಗಳು ನಮ್ಮ ಕಣ್ಣ ಮುಂದೆ, ಜೊತೆಯಲ್ಲಿ ಪೊಲೀಸ್ ಇಲಾಖೆಗೂ ಹೆಮ್ಮೆಯ ಅಧಿಕಾರಿಗಳಾಗಿ ಇವತ್ತಿಗೂ ನಮ್ಮ ಕಣ್ಣ ಮುಂದೆ ಸಿಗ್ತಾರೆ. ಆದರೆ ಇಲ್ಲೊಬ್ಬ ಪೊಲೀಸ್ ಇಲಾಖೆಗೆ ಅಪವಾದ ಎನ್ನುವಂತೆ ಇಡೀ ಇಲಾಖೆಯ ತಲೆ ತಗ್ಗಿಸುವಂತಹ ಕೆಲಸ ಮಾಡಿದ್ದಾನೆ. ಅಂಥದ್ದು ಏನ್ ಮಾಡಿದ್ದಾರೆ ಅಂತೀರಾ? ತೋರಿಸ್ತೀವಿ ನೋಡಿ. ನೋಡಿದ್ರಲ್ಲ ಪೊಲೀಸಪ್ಪನ ರಾಸಲೀಲೆಯನ್ನ. ಥೂ, ಇವನ ಜನ್ಮಕ್ಕೆ ನಾಚಿಕೆ ಹಾಕಬೇಕು. ನ್ಯಾಯ ಕೇಳಿಕೊಂಡು ಠಾಣೆಗೆ ಬಂದ ಮಹಿಳೆಯನ್ನ ಪುಸಲಾಯಿಸಿ ಬಾತ್ರೂಮ್ಗೆ ಕರೆದೊಯ್ದು ಅಲ್ಲೇ ಆ ಹೆಣ್ಣು ಮಗಳ ಮೇಲೆ ತನ್ನ ಕಾಮಚೇಷ್ಟೆಯನ್ನ ತೋರಿಸಿದ್ದಾನೆ. ಅಂದ ಹಾಗೆ ಈತನ ಹೆಸರು, ಡೀಟೇಲ್ಸ್, ನಾಮಾಂಕಿತ ಎಲ್ಲವನ್ನು ಇಡೀ ಇಡಿಯಾಗಿ ಬಿಚ್ಚಿಟ್ಟಿದ್ದಾರೆ ವಕೀಲ್ ಜಗದೀಶ್ ಅವರು. ನೋಡ್ಕೊಂಡು ಬನ್ನಿ.
ಅಲ್ರಿ, Madhugiri D Y S P ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಾಂ, ಹಲ್ಕಟ್ ನನ್ನ ಮಗ. ಹಾಂ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪೂರಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋ ಅಂಥ ಕತೆ. ಹಾಂ, ಇವನು ಯಾವನು Madhugiri D Y S P ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೊಡೋ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಇವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನು ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಸ್ ಆಫೀಸಿಗಿರೋದು? ಹಾಂ, ನಾಚಿಕೆ ಆಗಲ್ಲ? ಇವನು ಯಾರೇ ಇವನು D Y S P Madhugiri ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ ಮೇಲೆ.
ಕೇಳಿದ್ರಲ್ಲ ವಕೀಲ ಜಗದೀಶ್ ಅವರ ಮಾತುಗಳನ್ನ. ಮಧುಗಿರಿ ಡಿವೈಎಸ್ಪಿ ಅಂತ ಈತ ತನ್ನ ಆಫೀಸ್ನಲ್ಲೇ ಪೊಲೀಸ್ ಯೂನಿಫಾರ್ಮ್ನಲ್ಲೇ ಯಾವ ರೇಂಜ್ಗೆ ಹಸಿದ ನಾಯಿಯಂತೆ ಆ ಹೆಣ್ಣು ಮಗಳ ಮೇಲೆ ತನ್ನ ಕಾಮಚೇಷ್ಟೆಯನ್ನು ತೋರಿಸಿದ್ದಾನೆ ನೋಡಿ. ಪಾಪ ಕಣ್ರೆ, ಪೊಲೀಸ್ ಠಾಣೆಗೆ ನ್ಯಾಯ ಕೊಡಿಸಿ ಅಂತ ದೂರು ನೀಡಲು ಬಂದ ಆ ಹೆಣ್ಣು ಮಗಳ ಅಸಹಾಯಕತೆಯನ್ನು ಈ ಡಿವೈಎಸ್ಪಿ ತನ್ನ ಕಾಮಕ್ಕೆ ಬಳಸ್ಕೊಂಡಿದ್ದಾನೆ. ವಕೀಲ ಜಗದೀಶ್ ಹೇಳುವಂತೆ ಇದು ಅಲ್ಲೇ ಇದ್ದ ಯಾರೋ ಒಬ್ಬ ಪುಣ್ಯಾತ್ಮ ತನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾನೆ. ಹಾಗಾಗಿ ಈ ಪ್ರಕರಣ ಬೆಳಕಿಗೆ ಬಂತು. ಹೀಗೆ ಬೆಳಕಿಗೆ ಬರದೆ ಅದೆಷ್ಟು ಹೆಣ್ಣು ಮಕ್ಕಳ ಬಾಳನ್ನ ಹೀಗೆ ಕಾಮಕ್ಕೆ ಬಳಸ್ಕೊಂಡು ಹಾಳು ಮಾಡಿದನೋ ಗೊತ್ತಿಲ್ಲ. ಇಂಥವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅಷ್ಟೇ ಅಲ್ಲದೆ ಸೂಕ್ತ ತನಿಖೆಯೂ ಆದರೆ ಇನ್ನೆಷ್ಟೋ ಸತ್ಯಗಳು, ಒಂದೊಂದೇ ಸತ್ಯಗಳು ಹೊರಗೆ ಬರುವ, ಅಂದ್ರೆ ಬೇರೆ ಹೆಣ್ಣು ಮಕ್ಕಳನ್ನ ಹೀಗೆ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಠಾಣೆಗೆ ಕರೆದು, ತನ್ನ ಕಚೇರಿಗೆ ಕರೆದು ಆ ಹೆಣ್ಣು ಮಕ್ಕಳನ್ನ ಮಾನಭಂಗ ಮಾಡಿದಂಥ ಪ್ರಕರಣಗಳು ಒಂದೊಂದೇ ಬಯಲಿಗೆ ಬರೋದ್ರಲ್ಲಿ ಎರಡು ಮಾತಿಲ್ಲ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಇಂತಹ ನಾಲಾಯಕ್ ಪೊಲೀಸ್ ಅಧಿಕಾರಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.